ಏನು ಇಷ್ಟೊಂದು ಜನ ಇವತ್ತು?
ಹಾಂ, ಸಿಕ್ಕಾಪಟ್ಟೆ ಜನ ಐತೆ ಇವತ್ತು.
ಏನು ಬೆಲೆ ಕಟ್ಟಿದಾರೆ ಒಂದಕ್ಕೆ? ಟಗರಿಗೆ ಬೆಲೆ ಬೆಲೆ ಒಂದು ರೇಟು?
ಹಾಂ, ಬೆಲೆನಾ?
ಹಾಂ,
ಬೆಲೆ ಹದಿನಾರು ಹದಿನೆಂಟು ಒಂದು ಸಮ ಇಲ್ಲ, ಇಪ್ಪತ್ತು ಇಪ್ಪತ್ತೈದು ತನಕ ಇವತ್ತು.
ಹದಿನಾರು ಹದಿನಾರು ಹದಿನಾರಿಂದ ಇಪ್ಪತ್ತೈದಾ?
ಹಾಂ ಹಾಂ, ಇಪ್ಪತ್ತೈದು ತನಕ ಇವತ್ತು.
ಎಲ್ಲ ಟಗರು ಮರಿ. ಹೌದಲ್ಲ? ಏನು ಸಂತೆ ಜೋರಾಗಿ ಸೇರೈತೆ. ಆ ಕಡೆ ಹೋಗು. ಏನು ತಗೊಂಡ್ರಾ?
ಹಾ, ಅಲ್ಲ ಮಾರ್ಬೇಕು.
ತಗೊಂಡ್ರಾ? ಎಷ್ಟಿದೆ? ಎಷ್ಟು ರೇಟು?
ಎರಡ್ ಸಾವಿರ
ಎರಡು ಸಾವಿರ. ಹೆಣ್ಮೇಕೆನಾ ಗಂಡು ಮೇಕೆನಾ?
ಗಂಟು ಮ್ಯಾಕೆ.
ಗಂಡು ಮೇಕೆ. ವಾತ ವಾತ್ ಮರಿ.
ಹೋತ್ ಮರ.
ಜಾಗ ಬಿಡ್ತಾ ಇಲ್ವಲ್ಲ.
ಆ ಕಡೆ ಹೋಗ್ತೀವಿ ಬಿಡಿ, ಹಂಗೆ ಹೋಗಕ್ಕಾಗ್ತಿಲ್ಲ ಈಗ. ಆ ಕಡೆ ಬಾ. ಬೆಲೆ ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಹತ್ತುವರೆ ಸಾವಿರ ಹಂಗೆ ಹೇಳ್ತೀವಿ ಒಂದೊಂದು.
ಹತ್ತುವರೆ. ಸಿಂಧೂರ್ ಮರಿ ಅಲ್ವಾ ಇವೆಲ್ಲ? ಬನ್ನಿ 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 ಬಂದೆ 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 ಬಂದೆ. ಏನು ಸಂತೆ ಜೋರಾಗಿ ಸೇರಿಸಿದ್ದೀರಾ ಇವತ್ತು? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ರೇಟು ಬೆಲೆ ಒಂದಕ್ಕೆ ಎಂಟೂವರೆ. ಟಗರು ಮರಿನಾ?
ಮಧುಗಿರಿ ಎತ್ತಿನ ಜಾತ್ರೆಗೂ ಬಂದಿದ್ರಲ್ಲ?
ಹ್ಞೂ, ಎಲ್ಲ ಕಡೆ ಹೋಗ್ತೀವಿ. ನೆಕ್ಸ್ಟ್ ಮಾಗಡಿ.
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದು ರೇಟು? ಹೌದಾ, ಇವ್ರು ಹೇಳ್ತಾರಾ? ಸ್ವಲ್ಪ ಆ ಕಡೆ ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಇವ ಹದಿಮೂರುವರೆ.
ಹಾ, ಹದಿಮೂರುವರೆ.
ಹಾ, ಎಲ್ಲಿ ನೀನು?
ಎಲ್ಲ ಟಗರು ಮರಿ.
ನಾನು ಟಿ ವಿ ನೋಡ್ತಲೇ ಇದ್ದೀನಿ, ಒಂದ್ ದಿನವೂ ಬರಲಿಲ್ಲ ನಿಂದು.
ಯೂಟ್ಯೂಬಲ್ಲಿ ಬರುತ್ತೆ, ಯೂಟ್ಯೂಬಲ್ಲಿ ಬರುತ್ತೆ.
ಯೂಟ್ಯೂಬಲ್ಲೂ ನಾವು ನೋಡ್ತೀವಿ ಹಂಗೋ.
ಮೊಬೈಲ್ ಇದೆಯಾ? ದೊಡ್ಡ ಮೊಬೈಲ್ ಇದೆಯಾ?
ಇಲ್ಲಪ್ಪ, ಮೊಬೈಲ್ಗೆ ಬರೋದು, ಮನೆಗೆ ಬರಲ್ಲ.
ಹಾ, ಮತ್ತೆ ನಮ್ಮ ಮೊಬೈಲಿಗೆ ಬರುತ್ತೆ. ಇಲ್ಲ, ಮೊಬೈಲಿಗೆ ಬರುತ್ತೆ, ಯೂಟ್ಯೂಬ್ ಚಾನಲ್. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು ಹದಿನೈದು ಆರ್ನೂರು.
ಹದಿನೈದುವರೆ ಹೇಳ್ತಾ ಇದ್ದೀನಿ.
ಹದಿನೈದು ಆರುನೂರ.
ಹ್ಮ್
ಎಲ್ಲ ಟಗರು.
ಟಗರು.
ಹ್ಮ್ ಎಲ್ಲ ಠಾಗರು
ಹ್ಮ್ ಏನು ಸಂತೆ ಜೋರಾಗಿ ಸೇರಿಸಿದಿರಿ ಇವತ್ತು ಈ ವಾರ ಅಲ್ವಾ?
ಸಾಕತ್ತ ಸೇರ್ಸಿದೀವಿ.
ವ್ಯಾಪಾರ ಆಗ್ಬೇಕು ಅಲ್ವಾ?
ಹದಿನೈದು ಆರ್ನೂರು ಬೆಲೆ ತೂಕ.
ಹದಿನೈದು ಆರುನೂರ. ಹಾಂ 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 ಅಲ್ವಾ? ವ್ಯಾಪಾರ ಆಗ್ಬೇಕಷ್ಟೇ ಅಲ್ವಾ?
ಹ್ಮ್ ಹ್ಮ್
ಹಬ್ಬಗಳಲ್ವಾ ಈಗ, ಯುಗಾದಿ ಹಬ್ಬ, ರಂಜಾನ್ ಹಬ್ಬ ಆಗುತ್ತೆ.
ಹ್ಮ್
ಓ
ಯಜಮಾನ್ರಿ ಯಜಮಾನ್ರಿ ಯಜಮಾನ್ರು
ಯಜಮಾನ್ರು ಯಾವಾಗ ಹಿಡಿದಾರ ನಮ್ಗೆ.
ಹಾ, ಏನ್ ಸ್ವಾಮಿ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ. ಯಾವಾಗ ಬಂದ್ರಿ?
ನಾವು
ಎಲ್ಲಿ ಒಂದ್ ದಿನಾನು ಟಿವಿಯಾಗ ನಾವು ಬರ್ತಾ ಇಲ್ಲ, ಯಾವಾಗ್ಲೂ ತಗೊಂಡೋಗ್ತೀರಾ?
ಟಿ ವಿ
ಯಾವ ಚಾಲೆಂಜ್ ಕೊಡ್ತೀರಿ ನೀವು?
ಟಿ ವಿ ಎಲ್ಲ ರೀ, ಯೂಟ್ಯೂಬ್ ಚಾನಲ್ ಆಯ್ತಾ?
ಯೂಟ್ಯೂಬ್ ಚಾನಲ್.
ಮೊಬೈಲ್ ಇದೆಯಾ? ಕೊಡಿ, ಹಾಕಿ ಕೊಡ್ತೀನಿ.
ಆ ಏನ್ ಬೇಡ ಹೋಗಪ್ಪ, ನಮ್ಮ ಕೈಯಲ್ಲಿ ಬರಲ್ಲ.
ಹಾ, ನೋಡ್ದ, ಮೊಬೈಲಲ್ಲಿ ಯೂಟ್ಯೂಬ್ ಚಾನಲ್ ಬರುತ್ತೆ, ಅಗ್ರಿ ಅನಿಮಲ್ಸ್. ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ?
ಐದು ಸಾವಿರ ಸರ್, ಐದು ಸಾವಿರ.
ಎಂಟು ಸಾವಿರ? ಐದು ಸಾವಿರ. ವಾತ್ ಮರಿನಾ?
ಇಲ್ಲ, ಹೆಣ್ಮಗು.
ಹೆಣ್ಮೇಕೆ ಮರಿ. ಏನು ಸಂತೆ ಜೋರಾಗಿ ಸೇರಿದೆ?
ಹಾಂ
ಏನು ಸಂತೆ ಜೋರಾಗಿ ಸೇರಿಸಿದ್ದೀರಾ?
ಹಾಂ, ಹಬ್ಬದ ಸಂತೆ ಸ್ವಾಮಿ.
ಹಬ್ಬದ ಸಂತೆ
ಹಾಂ
ಎಲ್ಲರೂ ಬರ್ತೀರಾ?
ಹಾಂ ಹಾಂ, ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನ ಬರ್ತಾರೆ, ಶನಿವಾರ ಶನಿವಾರ.
ಹ್ಮ್.
ಯಾವ ಸ್ವಾಮಿ ನಿಮ್ಮದು?
ಏ ತುಮಕೂರು.
ತುಮಕೂರಾ?
ಏನು ಬೆಲೆ ಕಟ್ಟಿದ್ದೀರಾ ಇದಕ್ಕೆ ರೇಟು?
ರೇಟು ಇಪ್ಪತ್ತೈದು.
ಹಾಂ, ಇಪ್ಪತ್ತೈದು ಟಗರು. ತೋಟ ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹೂವಾ
ಹಾಂ
ಮೂರು ಮರಿ ಒಂದು ಮೇಕೆ ಇಪ್ಪ ಇಪ್ಪತ್ತೆಂಟು ಸಾವಿರ.
ಹಾಂ ಹೇಳಿ ಟೋಟಲ್. ಟೋಟಲಾ ಇಪ್ಪತ್ತೆಂಟು ಸಾವಿರ, ನಾಲ್ಕು ಸೇರಿ.
ಹಾಂ, ಮೂರು. ಹಾಂ, ನಾಲ್ಕು.
ಹಾಂ,
ಹ್ಞೂ.
ಏನು ಜನ ಜಾಸ್ತಿ ಇದ್ದಾರೆ ಅಲ್ವಾ?
ಜಾಸ್ತಿ ಜನ.
ಹಬ್ಬ ಅಲ್ವಾ?
ಅದೇ ಇವಾಗ ಸ್ವಲ್ಪ ಕಮ್ಮಿನೇ
ಅಲ್ವಾ? ರಂಜಾನ್ ಮತ್ತು ಯುಗಾದಿ ಹಬ್ಬ ಬಂತಲ್ವಾ? ಹಾಂ ಹ್ಞೂ ಹೌದಾ?
ಮರಿ ರೇಟು ಹಂಗೆ ಇದೆ.
ಹ್ಞೂ ಹ್ಞೂ ಆಗ್ಲೇಬೇಕಲ್ಲ, ಆಗ್ಲೇಬೇಕಲ್ಲ. ಹೌದೌದು. ಈಗ ನೆಕ್ಸ್ಟ್ ಮೂರ್ನಾಲ್ಕು ತಿಂಗಳು ಹಬ್ಬಗಳು ಜಾಸ್ತಿ. ಹ್ಞೂ, ಹಬ್ಬ ಬಕ್ರೀದ್ ಹಬ್ಬ ಅವೆಲ್ಲ ಸುತ್ತಮುತ್ತ ಜಾತ್ರೆಗಳು, ರೇಟ್ ಜಾಸ್ತಿನೇ ಒಂದು ಆರು ತಿಂಗಳವರು. ಹ್ಞೂ ಬಂದೆ. ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಏಳು ಸಾವಿರದ ಎಂಟುನೂರು ಹೇಳ್ತಾ ಇದ್ದೀನಿ.
ಏಳು ಸಾವಿರದ ಎಂಟುನೂರಾ? ಟಗರು ಮರಿನಾ?
ಹಾಂ, ಎಲ್ಲ ಟಗರು ಮರಿ.
ಚೆನ್ನಾಗಿದೆ ಮರಿ ರೀ.
ಹಾಂ.
ಫೈನ್.
ನೋಡಿ ಸರ್, ಚೆನ್ನಾಗಿದೆ ಮರಿ.
ಹ್ಞೂ, ನೋಡು ನೋಡಿದೆ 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 ತುಂಬ ಚೆನ್ನಾಗಿದೆ ರೀ. ಏನು ಬೆಲೆ ಕಟ್ಟವ್ರ?
ಸರ್ ಇಲ್ಲ ಸರ್, ಕೊಟ್ಬಿಟ್ಟೆ
ಕೊಟ್ಬಿಟ್ರಾ? ಎಷ್ಟಕ್ಕೆ?
ಸರ್. ನೂರು ಕಮ್ಮಿ ಹತ್ತು ಸಾವಿರ
ಓ, ಒಂಬತ್ತು ಸಾವಿರದ ಒಂಬೈನೂರು ಪೂರ್ತಿ ಕೊಟ್ಬಿಟ್ರಿ.
ಹ್ಞೂ ಪೂರ್ತಿ ಆಗೋದು ಸರ್.
ಎಷ್ಟು ಮರಿ?
ಒಂದು ಮೂವತ್ತೆಂಟವೆ, ಬೆಳಗ್ಗೆ ಒಂದು ಐದು ಕೊಟ್ಟೈತೆ.
ಓಹೋ, ಹೌದಾ?
ಇವ ಇವ
ಈಗ ತಗೊಂಡೋಗ್ಬೇಕು ಈಗ ಅವರು.
ಹಾಂ ಇವೆ ಸರ್, ಹೊಡೆಯೋದೆ ಗಾಡಿ ಗಾಡಿ ತಗೊಂಡು.
ನೋಡಿ, ಗಾಡಿ ತೊಗೊಂಡೋಗ್ಬೇಕಲ್ಲ ಈಗ. ಸರಿ ಸರಿ, ಪರವಾಗಿಲ್ಲ, ರೇಟ್ ಆಗಿದೆ
ಊರೊಳಗೆ ಕಮ್ಮಿ ಕೊಡಲ್ಲ ಹೇಳಿ ಸರ್, ಊರಲ್ಲಿ ಕಮ್ಮಿ ಕೊಡಲ್ಲ ಸರ್.
ಅಲ್ವಾ? ಹಾಂ, ಕೊಡಲ್ಲ ಕೊಡಲ್ಲ. ನೀವು ಅಲ್ಲಿಗೆ ಹೋಗ್ಬೇಕು, ಸಿಂಧೂರಿಗೆ ಹೋಗ್ಬೇಕು.
ಊರು ಹಸ ಅಲ್ಲಿ ಇನ್ನೂ ಜಾಸ್ತಿ. ಇವೇ ಇವೇ ಹನ್ನೆರಡುವರೆ ಹೇಳ್ತಾರೆ ಅಲ್ಲಿ.
ಇನ್ನೂ ಜಾಸ್ತಿ? ಅಬ್ಬಬ್ಬ, ಹೌದಾ?
ಯಾರೋ ಸಣ್ಣ ಮರಿಗಳಲ್ಲ.
ಅಲ್ವಾ?
ಈಗ ರಂಜಾನ್ ಬಂತು, ಬಕ್ರೀದ್ ಬಂತು, ಯುಗಾದಿ ಬಂತು, ಯುಗಾದಿ ಬಂತು, ಸುತ್ತಮುತ್ತ ಸುತ್ತಮುತ್ತ ಹಬ್ಬಗಳು ಜಾಸ್ತಿ, ಜಾತ್ರೆಗಳು ಜಾಸ್ತಿ.
ಯುಗಾದಿ ಬಂತು ಸಾ ಮರಿ ಸಿಗ್ತಾ ಇಲ್ಲ, ಸಾ ಮರಿ ಸಿಗ್ತಾ ಇಲ್ಲ.
ಇನ್ನು ಆರು ಏಳು ತಿಂಗಳಂತೂ ರೇಟ್ಗಳು ಜಾಸ್ತಿನೇ.
ಅದರಲ್ಲೂ ಕೋಳಿ ಏನನ್ನ ನಿಲ್ಸವ್ರಂದ್ರೆ ಕಾಯಿಲೆ ಅಂತ.
ಹ್ಮ್, ಅದಾದ್ರೆ ಇದು ಇದಕ್ಕೆ ಇದಾಗಿ ಬರ್ತಾರೆ, ಈಗ ಇಲ್ಲಿಗೆ ಬಂದ್ಬಿಡ್ತಾರೆ.
ಹಾ.
ಆರಾಮ?
ದೊಡ್ಡ ಮೇಕೆ ಎರಡ್ ಮೂರು ವಾರ ಆಯ್ತು ನಿಮ್ಮನ್ನ ನೋಡಿ.
ಹೌದು, ನಾನು ಬಂದಿರ್ಲಿಲ್ಲ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಹೂವ ಹದ್ನಾಲ್ಕುವರೆ ಹೇಳ್ತಾ ಇದ್ದೀವಿ, ಹದ್ನಾಲ್ಕುವರೆ.
ಆ ಹದಿನಾಲ್ಕುವರೆ ಹೆಣ್ಮೇಕೆ. ಏನ್ ಜಾತ್ರೆ ಜೋರಾಗಿ ಸೇರಿದೆ? ಸನ್ ಸನ್ ಹಾ
ಎಲ್ಲ ಇಪ್ಪತ್ತು ಕೆಜಿ ಮೇಲೆ ಬರೋ ಮೇಕೆ, ಇಪ್ಪತ್ತು ಕೆಜಿ ಮಟನ್ ಮೇಲೆ ಬರ್ತೈತೆ.
ಮೇಲೆ ಬರುತ್ತಾ? ಹಾ ಹಾ. ಏನ್ ಸಾತ್ ಸಂತೆ ಜಾಸ್ತಿ ಇದೆ, ಜೋರಾಗಿ ಸೇರಿದೆ ಅಲ್ವಾ?
ಹಬ್ಬ ಹಬ್ಬ.
ಹಬ್ಬ ಹಬ್ಬ ವ್ಯಾಪಾರ ಆಗ್ಬೇಕಷ್ಟೇ ಅಲ್ವಾ? ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೇನೆ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಮರಿ ಮೇಕೆ ಸಂತೆ ಅಕ್ಕಿರಾಂಪುರ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಈಗಾಗಲೇ ಸಂತೆ ಭರ್ಜರಿಯಾಗಿ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಕರ್ನಾಟಕದ ದೊಡ್ಡ ಸಂತೆ ಕೂಡ ಇದು. ಅಧಿಕ ವಹಿವಾಟು, ಸುತ್ತಮುತ್ತಲಿನ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಕೂಡ ಇಲ್ಲಿಗೆ ಬರ್ತಾರೆ ಮತ್ತು ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ಆಂಧ್ರ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಅನೇಕ ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ಸುಮಾರು ನೂರು ವರ್ಷಗಳ ಇತಿಹಾಸವಿರುವ ಅಕ್ಕಿರಾಂಪುರ ಮರಿ ಸಂತೆ ಪ್ರತಿ ಶನಿವಾರ, ಕೊರಟಗೆರೆ ತಾಲ್ಲೂಕು, ತುಮಕೂರು ಜಿಲ್ಲೆ. ನಾನಿವತ್ತು ಬೇಗನೆ ಬಂದೆ. ನೋಡಿ ಸಂತೆಯ ದೃಶ್ಯಗಳು, ಎಲ್ಲೆಲ್ಲೂ ಜನಗಳು, ಎಲ್ಲೆಲ್ಲೂ ಕುರಿ ಮೇಕೆಗಳು. ನಿಮ್ಮವ ಅವರವ ಅವರವರವರಲ್ಲ ಅವರು.
ಮುಕ್ಕಾಲ್ಗೆ ಅಲ್ಲಿಗೆ ಹೋದ್ವಿ. ಎರಡು ಮುಕ್ಕಾಲು ಒಂದು ಗಂಟೆನೇ ಆಗೋಯ್ತು ಅನ್ಕ ಶಂಕರ್. ಒಂದ್ ಗಂಟೆ ಹೊತ್ತು ಹಂಗಿದ್ದೆ ಹೋದ್ವಾ? ಅವಾಗ ತುಂಬಾ ಹಾಕ್ಯಂಡು ನಮಗೆ ಐದೂವರೆ ಆಗೋಯ್ತು.